ಮೇಷರಾಶಿಯವರಿಗೆ ಹಿರಿಯರ ಮತ್ತು ತಂದೆಯವರ ಉತ್ತಮವಾದಂತಹ ಒಂದು ಮಾರ್ಗದರ್ಶನ ಸಿಕ್ಕತ್ತೆ. ನಿಮ್ಮ ವ್ಯವಹಾರ ಇರಬಹುದು, ಉದ್ಯೋಗ ಇರಬಹುದು, ಅಥವಾ ವಯಸ್ಸಿಗೆ ಅನುಗುಣವಾದಂತಹ ವಿದ್ಯಾ ಕ್ಷೇತ್ರದಲ್ಲೇ ಇರಬಹುದು. ತಂದೆಯವರಾಗಲಿ ಮನೆಯಲ್ಲಿ ಹಿರಿಯವರಾಗಲಿ ಉತ್ತಮವಾದಂತಹ ಒಂದು ನಡವಳಿಕೆಯನ್ನು ಹೇಳಿಕೊಡ್ತಾರೆ ಅಥವಾ ತಿಳುವಳಿಕೆಯನ್ನು ಹೇಳ್ತಾರೆ. ಅದು ನಿಮಗೆ ತುಂಬ ಅನುಕೂಲಕರವಾಗುವಂಥದ್ದಾಗತ್ತೆ. ಎಲ್ಲ ದೃಷ್ಟಿಯಿಂದ ಈ ದಿವಸ ಒಂದು ರೀತಿಯಲ್ಲಿ ಶುಭವಾದಂತಹ ದಿವಸ ಅಂತ ಹೇಳಿ ಹೇಳಬೇಕಾಗತ್ತೆ. ಧ್ಯಾನ, ಯೋಗ, ವ್ಯಾಯಾಮ ಇತ್ಯಾದಿಗಳಿಗೆ ಹೆಚ್ಚಿನ ಸಮಯವನ್ನು ಕೊಡೋದಕ್ಕೆ ಅವಕಾಶ ಇದೆ, ಕೊಡಬೇಕು ಅಂತಕ್ಕಂತಹದ್ದು ಬಹಳ ಮುಖ್ಯವಾದಂತಹದ್ದು. ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಬಹಳ ಸ್ಫೂರ್ತಿದಾಯಕರಾಗಿರ್ತೀರಿ. ಅಂದರೆ ಉತ್ಸಾಹದಿಂದ ಪ್ರತಿಯೊಂದು ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಆಯಾ ಕೆಲಸಗಳನ್ನು ಪೂರ್ಣ ಮಾಡ್ತಕ್ಕಂತಹ ಒಂದು ಮನಸ್ಥಿತಿಯಲ್ಲಿ ಇರ್ತೀರಿ ಅಂತ ಅರ್ಥ. ಸ್ನೇಹಿತರು, ಬಂಧುಗಳು ನಿಮ್ಮ ಪ್ರೀತಿ ವಿಶ್ವಾಸವನ್ನು ಬಹಳ ಕೊಂಡಾಡ್ತಾರೆ. ಜೊತೆಗೆ ಅವರೂ ಕೂಡ ನಿಮಗೆ ಪ್ರೀತಿಯನ್ನು, ವಿಶ್ವಾಸವನ್ನು ತೋರಿಸ್ತಾರೆ ಅನ್ನುವಂಥದ್ದನ್ನು ಸ್ಮರಿಸ್ಕೊಳ್ಬೇಕು. ನಿಮ್ಮ ಪ್ರತಿಭೆ ಆಗಲಿ, ವಿಚಾರವಂತಿಕೆ ಆಗಲಿ, ಇದೆಲ್ಲವನ್ನ ಪ್ರಕಾಶ ಪಡಿಸೋದಕ್ಕೆ ಸಹಾಯ ಆಗ್ತಕ್ಕಂಥದ್ದು. ಯಾವುದೋ ಒಂದು ಉತ್ತಮವಾದಂತಹ ಪ್ರತಿಭೆ ಅಥವಾ ವಿದ್ಯೆ ಇದೆ, ಅದಕ್ಕೆ ಸರಿಯಾದಂತಹ ಒಂದು ವೇದಿಕೆ ಬೇಕು. ಅದೆಲ್ಲವೂ ಕೂಡ ನಿಮಗೆ ದೊರಕಿ ನಿಮ್ಮ ವಿದ್ಯಾ ವಿಚಾರದಲ್ಲಿ ಹಾಗೆ ನಿಮ್ಮ ಪ್ರತಿಭೆಯಲ್ಲಿ ವಿಶೇಷವಾದಂತಹ ಒಂದು ತೋರಿಕೆಯನ್ನು ಸಮಾಜಕ್ಕೆ ಮಾಡಬಹುದಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ವೃಷಭ ರಾಶಿ, ಖರ್ಚುಗಳನ್ನು ಸ್ವಲ್ಪ ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಕಾರಣ, ಭವಿಷ್ಯತ್ತಿನಲ್ಲಿ ಆಪದ್ಧನವಾಗಿ ಏನಾದರೂ ಒಂದಷ್ಟು ಕೂಡಿಟ್ಟಿದ್ರೆ ಮಾತ್ರ ಅದು ನಿಮಗೆ ಸಹಾಯಕ್ಕೆ ಬರತಕ್ಕಂಥದ್ದಾಗುತ್ತೆ. ಅದಿಲ್ಲ ಅಂತಾದರೆ ಆರ್ಥಿಕವಾಗಿ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅನ್ನುವಂಥದ್ದು. ಸಹೋದರ ಅಥವಾ ಬಂಧುಗಳ ಜೊತೆಯಲ್ಲಿ ಹಳೆಯ ವಿಚಾರಕ್ಕೆ ಜಗಳವನ್ನು ಮಾಡ್ಕೊಳ್ತಕ್ಕಂಥದ್ದು ಮನಸ್ತಾಪವಾಗುತ್ತೆ ಅಣ್ಣ ತಮ್ಮ ಅಕ್ಕ ತಂಗಿಯರ ಮಧ್ಯದಲ್ಲಿ. ಹಾಗೆ ಹತ್ತಿರದ ಬಂಧುಗಳಲ್ಲಿ ಯಾವುದೋ ಹಳೆಯ ವಿಚಾರ ಆಗಿ ಹೋಗಿರತಕ್ಕಂಥದ್ದು, ಅಂತಹ ವಿಷಯ ಮುನ್ನೆಲೆಗೆ ಬರುತ್ತೆ, ಜಗಳ ಆಗೋದಕ್ಕೆ ಅದು ಕಾರಣ ಆಗುತ್ತೆ ಅಂತ ಹೇಳಿ ಹೇಳಬೇಕು. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ದುಶ್ಚಟಗಳಿಗೆ ಬಲಿಯಾಗಬಾರ್ದು. ಅದರಿಂದ ಹೊರಬರತಕ್ಕಂತಹದ್ದು ಬಹಳ ಬಹಳ ಕಷ್ಟವಾಗ್ತಕ್ಕಂಥದ್ದಾಗಿದೆ. ಎಚ್ಚರಿಕೆಯನ್ನು ಯಾವಾಗ ವಹಿಸೋದಿಲ್ಲ ಅಥವಾ ಜಾಗ್ರತೆಯಿಂದ ಯಾವಾಗ ವರ್ತಿಸೋದಿಲ್ಲ, ಅಂತಹ ಸಂದರ್ಭದಲ್ಲಿ ಕೆಟ್ಟ ವಿಚಾರಗಳು, ಕೆಟ್ಟ ಚಟಗಳು ಮನಸ್ಸಿಗೆ ಬರ್ತಕ್ಕಂಥದ್ದು ಅಥವಾ ನೀವು ಅದಕ್ಕೆ ದಾಸರಾಗ್ತಕ್ಕಂಥದ್ದಾಗತ್ತೆ. ಎಚ್ಚರಿಕೆ ಇರಲಿ. ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡ್ರೆ ತತ್ಕ್ಷಣದಲ್ಲಿ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ನಾಳೆ ಯಾವುದೋ ಒಂದು ವಿಚಾರಕ್ಕೆ ಅದು ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ದಿವಸ, ತುಂಬ ಜಾಗ್ರತೆ ಎಚ್ಚರಿಕೆಯಿಂದ ಇರಬೇಕು. ಯಾವ ಕ್ಷಣದಲ್ಲಿ ಅವಮಾನವಾಗುತ್ತೋ ಹೇಳೋಕ್ಕೆ ಬರೋದಿಲ್ಲ. ಆದ್ದರಿಂದ ನಾವಾಡ್ತಕ್ಕಂತಹ ಮಾತು, ನಡೀತಕ್ಕಂತಹ ರೀತಿ ಇವೆಲ್ಲವೂ ಕೂಡ ಶುದ್ಧವಾಗಿರಬೇಕು. ಕಾರಣ, ನಮಗೆ ನಾವೇ ಅವಮಾನ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬರುವಂತಹ ಸಂದರ್ಭಗಳಿರುತ್ತೆ. ಜಾಗ್ರತೆಯಿಂದ ಇರಬೇಕಾದಂತಹದ್ದು. ನಿಮ್ಮ ಪರವಾಗಿ ಬೇರೆಯವರು ಏನಾದರೂ ಮಾತಾಡಿದರೆ ಕುಟುಂಬ ಸದಸ್ಯರು ಒಂದು ಸ್ವಲ್ಪ ಸಿಟ್ಟಿನಿಂದ ವಿರೋಧ ಮಾಡ್ತಾರೆ. ನಮಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ಇವರಿಗೆ ಏನು ಗೊತ್ತು ಅನ್ನುವಂತಹ ಭಾವನೆ ಮನೆಯವರಿಗೆ ಬರುವಂಥದ್ದಾಗತ್ತೆ. ಕುಟುಂಬದ ಹೊರಗಿನ ವಿಚಾರದಲ್ಲಿ ಬೇರೆಯವರ ಸಲಹೆಯನ್ನು ಪಡಿತಕ್ಕಂತಹ ಅವಕಾಶ ಇರುತ್ತೆ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅಗತ್ಯ ಇದೆ ಅನ್ನುವಂಥದ್ದನ್ನು ವಿಚಾರ ಮಾಡಿ ನಂತರದಲ್ಲಿ ಮುಂದುವರಿತಕ್ಕಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಮಹಾಕಾಳಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಆರ್ಥಿಕವಾಗಿ ನಿಮಗೆ ಅನುಕೂಲ ಇರತಕ್ಕಂತಹ ದಿವಸ ಇದು. ನಿಮ್ಮ ವೃತ್ತಿ ದೃಷ್ಟಿಯಿಂದ ಸಮಾಜದ ಜನರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಇದೊಂದು ಅವಕಾಶವಾಗತ್ತೆ. ಯಾವ ವೃತ್ತಿಯನ್ನು ನೀವು ಅವಲಂಬಿಸಿದ್ದೀರಿ ಅಥವಾ ವೃತ್ತಿಯಲ್ಲಿದ್ದೀರಿ, ಆ ವೃತ್ತಿಯ ಮುಖಾಂತರ ಸಮಾಜದ ಜನತೆಗೆ ಒಂದಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿ ತೋರಿಸ್ತಕ್ಕಂತಹದ್ದು, ಉತ್ತಮವಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡ್ತಕ್ಕಂತಹದ್ದು ಅತಿ ಮುಖ್ಯವಾಗತ್ತೆ. ಜನ ನಿಮ್ಮ ಕಡೆ ಆಕರ್ಷಿತರಾಗ್ತಾರೆ, ನಿಮ್ಮ ಕಡೆಗೆ ವಾಲ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮನ್ನು ಹಿಂಬಾಲಿಸ್ತಾರೆ ಅಂತಕ್ಕಂಥದ್ದು ವಿಶೇಷವಾಗಿ ಗಮನಿಸಬೇಕಾದಂಥದ್ದಾಗತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗಿರತಕ್ಕಂತಹ ಬದ್ಧತೆ ಮತ್ತು ಶಿಸ್ತು ನಿಮ್ಮ ಗೌರವವನ್ನು ಹೆಚ್ಚಿಸ್ತಕ್ಕಂತಹದ್ದು. ಆ ರೀತಿ ನಮ್ಮ ಕರ್ತವ್ಯದ ಬಗ್ಗೆ ನಮಗೆ ಪ್ರಜ್ಞೆ ಇರಬೇಕಾದಂಥದ್ದು. ಜೊತೆಗೆ ನಾವು ನಮ್ಮ ಕೆಲಸವನ್ನು ಗೌರವಿಸಿದಾಗ ಮಾತ್ರ ಬೇರೆಯವರು ಗೌರವಿಸ್ತಾರೆ. ಜೊತೆಗೆ ಅದರ ಬಗ್ಗೆ ಹೇಳಲಿಕ್ಕೆ ನಮಗೊಂದು ರೀತಿಯಲ್ಲಿ ಒಂಥರ ಬಲ ಅಂತಕ್ಕಂತಹದ್ದು ವಿಶೇಷವಾಗಿರುತ್ತೆ. ಮನಸ್ಸು ತುಂಬ ಮಾಧುರ್ಯತೆಯಿಂದ ಕೂಡಿರ್ತಕ್ಕಂತಹ ದಿವಸ. ಅಂದರೆ ಮನಸ್ಸು ಬಹಳ ಸಂತೋಷದಾಯಕವಾಗಿ ಇರುತ್ತೆ. ಎಲ್ಲವೂ ಕೂಡ ನನ್ನ ಇಚ್ಛೆಯಂತೆ ನಡೀತಾ ಇದೆ ಅಂತಕ್ಕಂತಹ ಒಂದು ಭಾವನೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಾನೇ ಧನ್ಯ ಅನ್ನುವಂತಹ ಮಾತು ನಿಮ್ಮಿಂದ ಬರುವಂಥದ್ದಾಗತ್ತೆ. ಅದರಲ್ಲಿಯೂ ಕೂಡ ನಿಮ್ಮನ್ನು ನೀವು ವಿಶೇಷವಾಗಿ ಸಮಾಜ ಮುಖಿಯಾದಂತಹ ಕೆಲಸದಲ್ಲಿ ತೊಡಗಿಕೊಂಡು ನೀವು ಹೆಚ್ಚು ಜನಪ್ರಿಯರಾಗ್ತೀರಿ. ಅಂದರೆ ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನುವಂತಹ ಭಾವನೆಯಿಂದ ಮಾಡುವಂತಹ ಕೆಲಸ ಏನಿದೆ ಅದು ನಿಮಗೆ ಗೌರವವನ್ನು ಹೆಚ್ಚು ಮಾಡ್ತಕ್ಕಂಥದ್ದಾಗತ್ತೆ. ಶಾಶ್ವತವಾದಂತಹ ಗೌರವ ಅಂತಕ್ಕಂತಹ ಭಾವನೆ ನಿಮಗೆ ಬರುವಂತಹ ದಿವಸ ಇದು. ಜೊತೆಗೆ ಹಣಕ್ಕಿಂತ ನಿಮ್ಮ ಕಾರ್ಯವೈಖರಿಯನ್ನು ಜನ ಮೆಚ್ಚಿಕೊಳ್ತಾರೆ. ಯಾವ ದೊಡ್ಡಸ್ತಿಗೆ, ಅಂತಸ್ತು, ಆಸ್ತಿ ಇದೆಲ್ಲವನ್ನ ಮರೆತು ನಿಮ್ಮಿಂದ ಆಗತಕ್ಕಂತಹ ಒಳ್ಳೆಯ ಕಾರ್ಯದ ಬಗ್ಗೆ ಜನ ಪ್ರಶಂಸೆಯನ್ನು ಮಾಡ್ತಕ್ಕಂತಹದ್ದಾಗತ್ತೆ. ಗುರು ಹಿರಿಯರನ್ನ ಗೌರವದಿಂದ ಕಾಣಬೇಕು, ಆಶೀರ್ವಾದವನ್ನು ಪಡ್ಕೊಳ್ಳಿ. ಶುಭವಾಗಿ.
ಕರ್ಕಾಟಕ ರಾಶಿ ಇಂಜಿನಿಯರ್ಸ್ಗೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಬಹಳ ಶುಭವಾದಂತಹ ದಿವಸ ಇದು. ತಾಯಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ತಾಯಿಯವರ ಆರೋಗ್ಯದಲ್ಲಿ ಹೆಚ್ಚು ವ್ಯತ್ಯಾಸಗಳಾಗ್ತಕ್ಕಂತಹದ್ದು ಅಥವಾ ಏನೋ ಒಂದು ರೀತಿಯ ಆತಂಕಕ್ಕೆ ಒಳಗಾಗ್ತಕ್ಕಂತಹ ಸೂಚನೆಗಳು ವಿಶೇಷವಾಗಿ ಕಾಣ್ತಾ ಇರೋದ್ರಿಂದ ಹೆಚ್ಚು ಗಮನವನ್ನು ಕೊಡಿ. ವಿದ್ಯಾರ್ಥಿಗಳು ಕೆಲಸವನ್ನು ಮಾಡ್ತಾ ಉನ್ನತವಾದಂತಹ ವ್ಯಾಸಂಗ ಮಾಡೋದಕ್ಕೆ ಅವಕಾಶಗಳಾಗತ್ತೆ. ಯಾರು ಕೆಲಸಕ್ಕೂ ಸೇರಬೇಕು, ಹೆಚ್ಚಿನ ವಿದ್ಯಾಭ್ಯಾಸವನ್ನೂ ಮಾಡಬೇಕು ಅಂತಕ್ಕಂತಹ ಉತ್ಕಟ ಬಯಕೆಯನ್ನು ಹೊಂದಿದ್ದೀರಿ, ಆಸೆಯನ್ನು ಹೊಂದಿದ್ದೀರಿ, ಅವರಿಗೆ ಈಡೇರ್ತಕ್ಕಂತಹ ಸಮಯ ಇದು ಅಂತ ಹೇಳಿ ಹೇಳಬೇಕು. ಕಾರ್ಯಕ್ಷೇತ್ರದಲ್ಲಿ ಹಿರಿಯ ಅಧಿಕಾರಿಗಳ ಸಂಪೂರ್ಣವಾದಂತಹ ಬೆಂಬಲ ನಿಮಗೆ ಸಿಕ್ಕುವಂತಹದ್ದಾಗತ್ತೆ. ಓದಬೇಕು ಅಂತಕ್ಕಂತಹ ಹಂಬಲ ಇರುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ, ನಿಮ್ಮ ಹೆಸರನ್ನ ಹೇಳಿಕೊಂಡು ಅವರು ಓದುವಂತಹದ್ದನ್ನು ಮಾಡಲಿ ಅನ್ನುವಂಥದ್ದು ಮುಖ್ಯವಾಗುತ್ತೆ. ಹಾಗೆ ನಿಮಗಿರತಕ್ಕಂತಹ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡಿ ಅದಕ್ಕೆ ನೀವು ಗೌರವರಾಗ್ತೀರಿ, ಗೌರವ ಪಾತ್ರರಾಗ್ತೀರಿ ಎನ್ನುವಂತಹ ಅರ್ಥ. ಅಂದರೆ ನಿಮ್ಮಲ್ಲಿ ಯಾವುದೋ ಒಂದು ಪ್ರತಿಭೆ ಇದೆ, ಅದನ್ನು ಹೊರಗಿನ ಸಮಾಜಕ್ಕೆ ತೋರಿಸ್ಬೇಕಲ್ಲ, ತೋರಿಸಿದಾಗ ನಾಲ್ಕಾರು ಜನಕ್ಕೆ ಗೊತ್ತಾಗುತ್ತೆ, ನಿಮಗೆ ಗೌರವ ಹೆಚ್ಚಾಗ್ತಕ್ಕಂತಹದ್ದು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿಯೂ ಕೂಡ ನಿಮ್ಮ ಸಾಧನೆ ಗೌರವಕ್ಕೆ ಹೆಚ್ಚಿನ ಮಾನ್ಯತೆ ದೊರೆಯುವಂತಹ ದಿವಸವಾಗುತ್ತೆ. ತಾಯಿಯವರ ಕಡೆಯಿಂದ ಉತ್ತಮ ಬೆಂಬಲ ಮತ್ತು ಧನ ಸಹಾಯ ನಿಮಗೆ ಇರತಕ್ಕಂತಹದ್ದು. ಗುರು ರಾಯರ ದರ್ಶನವನ್ನು ಪಡ್ಕೊಳ್ಳಿ. ಪ್ರಾರ್ಥನೆ ಮಾಡುವಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಸಿಂಹರಾಶಿ ವಿದೇಶ ಪ್ರಯಾಣಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಅನುಕೂಲಕರವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ಅವಕಾಶವನ್ನು ಮುಂದಿಟ್ಟುಕೊಂಡು ಸರಿಯಾದಂತಹ ರೀತಿಯಲ್ಲಿ ಆಲೋಚನೆಯನ್ನು ಮಾಡಿ. ಯಾವುದೋ ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ ಹೀಗಿದೆ ವಸ್ತುನಿಷ್ಠೆ ಅಥವಾ ವಸ್ತುಸ್ಥಿತಿ ಅನ್ನುವಂಥದ್ದನ್ನು ತಿಳಿದು ನಂತರದಲ್ಲಿ ನಿರ್ಧಾರವನ್ನು ಮಾಡಬೇಕಾಗತ್ತೆ. ನಿಮ್ಮ ಸ್ಥಳದಲ್ಲೂ ಮತ್ತು ವಿದೇಶದಲ್ಲೂ ನೀವು ಕೆಲಸಕ್ಕೆ ಹೋಗೋದಕ್ಕೆ ಅವಕಾಶ ಇದೆ. ಅಂದರೆ ವಿದೇಶಕ್ಕೆ ಕೆಲಸಕ್ಕೋಸ್ಕರ ಹೋಗಬೇಕು ಅನ್ನುವಂಥದ್ದೇನಿಲ್ಲ, ಇಲ್ಲಿಯೂ ಕೂಡ ನಿಮಗೆ ಯೋಗ್ಯವಾದಂತಹ ಕೆಲಸ ದೊರಕತ್ತೆ ಅನ್ನುವಂತಹ ಅರ್ಥ. ಪದವೀಧರ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಗೊಂದಲ ಉಂಟಾಗ್ತಕ್ಕಂತಹದ್ದು. ತಾವು ಪದವಿಯನ್ನು ಪಡ್ಕೊಂಡಿದ್ದೀರಿ, ಆದರೆ ಯಾವುದೂ ಉದ್ಯೋಗ ಇಲ್ಲ. ಈ ರೀತಿಯ ಸಂದರ್ಭದಲ್ಲಿ ಹೆಚ್ಚು ಗೊಂದಲಮಯವಾದಂತಹ ಜೀವನವನ್ನು ನಡೆಸಬೇಕಾಗತ್ತೆ ಅನ್ನುವಂಥದ್ದು. ಪ್ರೀತಿಸಿ ಮದುವೆಯಾದಂತಹ ದಂಪತಿಗಳಿಗೆ ನಕ್ಷತ್ರ ಒಂದೇ ಆಗಿದ್ದರೆ ಆ ಜಗಳವನ್ನು ಅವು ಬೇರೆ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅದು ಏಕನಕ್ಷತ್ರ ದೋಷ ಎಂಬತಕ್ಕಂತಹದ್ದು ಜ್ಯೋತಿಷದ ಒಂದು ಭಾಗ.
ವೃದ್ಧ ದಂಪತಿಗಳಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ, ಜೊತೆಗೆ ಅವರ ಆಶೀರ್ವಾದವನ್ನು ನೀವು ವಿಶೇಷವಾಗಿ ಪಡ್ಕೊಳ್ಳಿ ಅಂತಕ್ಕಂತಹದ್ದು. ಹಣದ ಕೊರತೆ ಆಗಬಹುದು, ಸರಿಯಾಗಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತಕ್ಕಂತಹದ್ದು. ವಿಷ್ಣು ಸಹಸ್ರನಾಮವನ್ನು ಪರಿಹಾರವಾಗಿ ಹೇಳಿದ್ರೂ ಕೂಡ ವಿಷ್ಣುತ್ರಯೀ ಮಂತ್ರ ಎಂಬತಕ್ಕಂತಹದ್ದನ್ನೂ ಕೂಡ ಈ ಸಹಸ್ರನಾಮದ ಜೊತೆಗೆ ಸೇರಿಸಿ ಪಠಣ ಮಾಡಿ ಶುಭವಾಗಲಿ. ಕನ್ಯಾ ರಾಶಿ, ಯಾವುದೇ ವಿಚಾರ ಇರಲಿ ಅದನ್ನು ದುರುಪಯೋಗ ಮಾಡಿಕೊಳ್ಳದಲೇ ಒಳ್ಳೆಯತನದಿಂದ ಉದ್ಯೋಗವನ್ನು ಸಂಪಾದನೆ ಮಾಡಿ ನೀವು ನಿಮ್ಮ ಸ್ವೇಚ್ಛೆಯಂತೆ ಜೀವನವನ್ನು ನಡೆಸಲಿಕ್ಕೆ ಅವಕಾಶ ಇದೆ. ಅದನ್ನು ನಿಮ್ಮದಾಗಿಸ್ಕೊಳ್ಬೇಕಾದಂತಹದ್ದು ಮಾತ್ರ ಅತಿ ಮುಖ್ಯವಾಗ್ತಕ್ಕಂತಹದ್ದು. ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆಯ ಬಾಗಿಲಿಗೆ ಬಂದಿರತಕ್ಕಂತಹ ಅನುಭವ ನಿಮಗಾಗತ್ತೆ. ಅಷ್ಟರ ಮಟ್ಟಿಗೆ ಜೀವನದಲ್ಲಿ ಅನುಭವ ಅಂತಕ್ಕಂತಹದ್ದು ನಿಮ್ಮನ್ನು ವಿಶೇಷ ವ್ಯಕ್ತಿಯನ್ನಾಗಿ ಮಾಡೋದಕ್ಕೆ ಸಹಕಾರಿಯಾಗ್ತಕ್ಕಂತಹದ್ದು. ರಾಜಕೀಯ ವಿಚಾರದಲ್ಲಿ ತೊಡಗಿಸಿಕೊಂಡಿರತಕ್ಕಂತಹ ಯುವಕರಿಗೆ ತುಂಬ ಪ್ರೋತ್ಸಾಹ ಸಿಕ್ಕತ್ತೆ. ಮುಂದಿನ ದಿನಮಾನದಲ್ಲಿ ನೀನೊಬ್ಬ ಸರಿಯಾದಂತಹ ನಾಯಕ ಅನ್ನುವಷ್ಟರ ಮಟ್ಟಿಗೆ ಬೆಂಬಲ ಸಿಕ್ಕುವಂಥದ್ದಾಗತ್ತೆ. ಮನೆಯಲ್ಲಿ ಹಲವಾರು ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳಿರುತ್ತೆ. ಯಾಕೆ ಅಂತಂದರೆ ಮನೆಯಲ್ಲಿ ಆಗತಕ್ಕಂತಹ ವಿಚಾರಗಳು ಪ್ರತಿಯೊಂದು ಅಂಶವನ್ನು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ನಂತರದಲ್ಲಿ ನಿರ್ಧಾರವನ್ನು ಮಾಡುವಂಥದ್ದಾಗಿರುತ್ತೆ. ಸಾಮಾಜಿಕವಾಗಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳಿ ಹೇಳಬೇಕು. ರಾಜಕೀಯ ಭವಿಷ್ಯವನ್ನು ಕಟ್ಕೊಳ್ಬೇಕು ಅಂತ ಇರುವಂಥವರಿಗೆ ಸರಿಯಾದಂತಹ ನಾಯಕರ ಮಾರ್ಗದರ್ಶನವನ್ನು ಪಡೆದು ಮುಂದುವರೆದರೆ ಒಳ್ಳೆಯದು. ಇಲ್ಲದೇ ಇದ್ದರೆ ಅದು ಯಾವ ಪ್ರಯೋಜನಕ್ಕೂ ಕೂಡ ಬರದೇ ಇರುವ ಹಾಗೆ ಆಗುವಂಥದ್ದಾಗತ್ತೆ. ಹಣದ ವಿಚಾರ, ಅನುಕೂಲ ಎರಡೂ ಕೂಡ ಸಾಧ್ಯತೆಗಳಿದೆ. ನದೀ ತೀರದಲ್ಲಿರತಕ್ಕಂತಹ ದೇವಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ವೈವಾಹಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಮಸ್ಯೆಗಳನ್ನು ಅಥವಾ ಬೇರೆ ಸವಾಲುಗಳನ್ನು ಎದುರಿಸಬೇಕಾದಂಥದ್ದು. ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಕಡಿಮೆ ಮಾಡಿಕೊಳ್ಳಬಹುದು. ಯಾವಾಗ ಸ್ವತಂತ್ರವಾಗಿ ನಿರ್ಧಾರವನ್ನು ಮಾಡಲಿಕ್ಕೆ ಅವಕಾಶಗಳು ಕಡಿಮೆ ಅಂತಾಗುತ್ತೋ ಆಗ ನೀವು ನಿಮ್ಮದೇ ಆದಂತಹ ಬೇಸರದಲ್ಲಿ ಇರ್ತೀರಿ ಅಂತ ಅರ್ಥ. ಪ್ರೇಮಿಗಳ ಮಧ್ಯೆ ವಿರಸ ಉಂಟಾಗ್ತಕ್ಕಂತಹ ಯೋಗ ಅಲ್ಲಿ ಕಾಣುವಂಥದ್ದಾಗಿದೆ. ಈ ರಾಶಿಯವರಿಗೆ ತಲೆನೋವು ಅಂತಕ್ಕಂತಹದ್ದು ಮಾನಸಿಕವಾದಂತಹ ಉದ್ವೇಗಕ್ಕೆ ಒಳಗಾಗಿ ಅದು ಬರುವ ಸಾಧ್ಯತೆ ಇದೆ. ಅದನ್ನು ಆಲೋಚನೆ ಮಾಡಬೇಕು. ಇದರ ಜೊತೆ ಜೊತೆಯಲ್ಲಿ ವಿಶೇಷವಾಗಿ ಮನಸ್ಸಿನ ಮೇಲೆ ಕೆಲವು ವಿಚಾರಗಳು ಪ್ರಸ್ತಾಪವನ್ನು, ಪರಿಣಾಮವನ್ನು ಬೀರ್ತಕ್ಕಂಥದ್ದಾಗತ್ತೆ. ಎಚ್ಚರಿಕೆ ಇರಲಿ.
ವಾದ ವಿವಾದಗಳು ಯಾವುದೂ ಕೂಡ ಜಗಳಕ್ಕೆ ಪರಿಹಾರ ಅಲ್ಲ. ಜೊತೆಗೆ ಶಾಂತವಾಗಿ ನಿಮ್ಮ ಮನಸ್ಸನ್ನು ಒಳ್ಳೆಯ ವಿಚಾರದ ಕಡೆಗೆ ವಾಲಿಸಬೇಕು ಅಥವಾ ಅಲ್ಲಿ ಆ ಮನಸ್ಸನ್ನು ಇರುವಂತೆ ಮಾಡಬೇಕು ಅನ್ನುವಂಥದ್ದಾಗತ್ತೆ. ನಿಮಗೆ ತುಂಬ ತಾಳ್ಮೆ ಇರಬೇಕಾದಂಥದ್ದು. ಜೊತೆಗೆ ವೈವಾಹಿಕ ವಿಚಾರಕ್ಕೆ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗ್ತಕ್ಕಂಥದ್ದಿದೆ. ಹಾಗೆ ಕೊನೆಗೆ ಕಾನೂನಾತ್ಮಕವಾದಂತಹ ಹೋರಾಟಕ್ಕೂ ಕೂಡ ನೀವು ಮುಂದಾಗುವಂಥದ್ದು ಬಹಳ ವಿಶೇಷವಾಗಿ ಕಾಣ್ತಾ ಇದೆ. ಶ್ರೀರಾಮಚಂದ್ರನನ್ನ ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಎಂಬುದಾಗಿ 9 ಬಾರಿ ಹೇಳ್ಕೊಳ್ಳಿ, ಶುಭವಾಗಿ. ವೃಶ್ಚಿಕ ರಾಶಿ, ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಶುಭವಾರ್ತೆ ಇರುವಂತಹ ದಿವಸ. ನಿಮ್ಮ ಮನಸ್ಸಿಗೆ ಇದರಿಂದ ಬಹಳ ಸಂತೋಷವಾಗ್ತಕ್ಕಂಥದ್ದು. ಇದು ಸ್ವಾಭಾವಿಕವಾದರೂ ಕೂಡ ವಿಶೇಷವಾದಂತಹ ಆನಂದವನ್ನು ಪಡೆಯುವಂತಹ ಯೋಗ ನಿಮಗೆ ಈ ದಿವಸ ಸಿಕ್ಕಿದೆ. ರಕ್ತದೊತ್ತಡ ಹೆಚ್ಚು ಇರತಕ್ಕಂಥವ್ರು, ಆ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಕ್ಕಂಥವ್ರು ಜಾಗ್ರತೆಯನ್ನು ವಹಿಸಿ, ತೊಂದರೆಯಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮ್ಮ ಕೆಲಸಕ್ಕೆ ಕೆಲವು ಭರವಸೆಗಳನ್ನು ನೀಡೋದಕ್ಕೆ ನಿಮ್ಮ ಕೆಲಸಗಳು ನಡೀತಕ್ಕಂತಹದ್ದು. ಅಂದರೆ ಯಾವುದೋ ಒಂದು ಕೆಲಸ ಆಗಬೇಕು ಅಂತಂದರೆ ನಾವು ಭರವಸೆಯನ್ನು ನೀಡಿದಾಗ ಮಾತ್ರ ಬೇರೆಯವರು ನಂಬಿ ವಿಶ್ವಾಸದಿಂದ ಕೆಲಸವನ್ನು ಮುಂದಕ್ಕೆ ನಡೆಸಿಕೊಡ್ತಾರೆ ಅಂತಕ್ಕಂತಹದ್ದು. ಎಲ್ಲ ವಿಚಾರಗಳಿಗೂ ಕೂಡ ಮಾನಸಿಕವಾದಂತಹ ಶುದ್ಧಿ ಸಿದ್ಧಿ ಬಹಳ ಮುಖ್ಯವಾಗುತ್ತೆ. ಕೆಲಸದಲ್ಲಿ ಉತ್ತೇಜನ ಬರುವಂತಹದ್ದು ಮನಸ್ಸಿಗೆ, ಜೊತೆಗೆ ಮುಂದುವರಿಸಿಕೊಂಡು ಶುಭ ಫಲಗಳನ್ನು ನಿರೀಕ್ಷೆಯನ್ನು ಮಾಡ್ತೀರಿ. ಯಾವುದೋ ಒಂದು ಕೆಲಸವನ್ನು ಕೈ ಹಿಡಿದ್ರೆ ವಿಶೇಷವಾಗಿ ಅದರ ಬಗ್ಗೆ ಆಸಕ್ತಿ ಬರುವಂಥದ್ದು, ಲಾಭವೂ ಕೂಡ ದಕ್ಕುವಂಥದ್ದಾಗುತ್ತೆ. ಆಲಸ್ಯವನ್ನು ತೋರ್ಪಡಿಸದಲೇ ತುಂಬ ಸರಳವಾಗಿ ನಿಮ್ಮ ಕೆಲಸಗಳನ್ನು ಮಾಡಿ ಮುಗಿಸ್ಕೊಳ್ಳಿ. ಆಲಸ್ಯವನ್ನು ತೋರಿಸಿದರೆ ಮಾತ್ರ ನಿಮ್ಮ ಕೆಲಸಗಳಲ್ಲಿ ವ್ಯತ್ಯಾಸವಾಗ್ತಕ್ಕಂಥದ್ದು. ವ್ಯಾಪಾರಿಕ ಮತ್ತು ವ್ಯಾವಹಾರಿಕ, ಉದ್ಯೋಗಿಕ ಇವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ನಷ್ಟದ ಬಾಪ್ತು ಅಂತಲೇ ಹೇಳಬೇಕಾದಂತಹ ವಿಚಾರ. ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥವರಿಗೆ ಒಂದಷ್ಟು ಅಡಚಣೆಗಳು ಇರುವಂಥದ್ದು ಸಹಜವಾಗಿದೆ. ಪಾರ್ವತೀ ದೇವಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಧನುರ್ರಾಶಿ, ಸ್ನೇಹಿತರ ಜೊತೆಯಲ್ಲಿ ಹೆಚ್ಚು ಕಾಲವನ್ನು ಕಳೀತಕ್ಕಂತಹ ಅವಕಾಶ ಸಿಕ್ಕತ್ತೆ. ಅಕಸ್ಮಾತ್ತಾಗಿ ಸಾಧುಗಳ, ಯೋಗಿಗಳ ದರ್ಶನ ಆಗಬಹುದು. ಅದು ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ಹೇಳಿ ಭಾವಿಸಬೇಕು. ನಿಮ್ಮ ಆದಾಯ ಹೆಚ್ಚಾಗ್ತಕ್ಕಂತಹ ಸೂಚನೆಗಳಿದೆ. ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಮದುವೆಯ ವಿಚಾರ ಅನ್ನುವಂಥದ್ದು ಯಾಕೋ ಅಡ್ಡಿಯನ್ನು ತರುವಂತಹ ಸೂಚನೆಗಳಿದೆ. ಆ ಸಮಸ್ಯೆಗಳು ಮತ್ತೆ ಮತ್ತೆ ನಿಮ್ಮನ್ನು ಕಾಡ್ತಾ ಇದ್ದರೆ ಸೂಕ್ತ ಪರಿಹಾರ ಮಾಡಿಕೊಂಡಿರ್ತಕ್ಕಂಥವ್ರಿಗೆ ಅಡ್ಡಿ ದೂರವಾಗ್ತಕ್ಕಂಥದ್ದು. ಶುಭದಾಯಕವಾದಂತಹ ಮಾತಿನಿಂದ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯ ಪರಿವರ್ತನೆ ಅಂತಕ್ಕಂಥದ್ದನ್ನು ಕಾಣ್ತೀರಿ ಎನ್ನುವಂಥದ್ದು.
ನಿಮ್ಮ ಗುರುಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಅವರ ದರ್ಶನ ಮಾಡಿ, ಅವರ ಆಶೀರ್ವಾದ ಅನುಗ್ರಹವನ್ನು ಪಡ್ಕೊಳ್ಳಿ. ಶುಭವಾಗಲಿ. ಮಕರ ರಾಶಿ, ಮನೆಯಲ್ಲಿ ಚಿಕ್ಕ ಮಕ್ಕಳು ಬಿದ್ದು ಗಾಯವನ್ನು ಮಾಡಿಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಆ ಒಂದು ಕಷ್ಟ ನೋವನ್ನು ನೀವು ಅನುಭವಿಸಬೇಕಾದಂಥದ್ದು. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆಯನ್ನು ಮಾಡ್ತಕ್ಕಂತಹದ್ದು ಶುಭದಾಯಕವಾಗಿಲ್ಲ. ಹಾಗಾಗಿ ಹಣ ಹೂಡಿಕೆ ಮಾಡುವಂತಹ ಅಭಿಪ್ರಾಯ ಇದ್ದರೆ ಅದು ಬೇಡ ಅನ್ನುವಂತಹ ಅರ್ಥ. ಕೆಲಸವನ್ನು ನಿರ್ಧಾರ ಮಾಡಿ, ಬಹಳ ಯೋಚನೆ ಮಾಡಿ ನೀವು ಮಾಡುವಂಥದ್ದು ನಿಮಗೆ ಅನುಕೂಲವಾಗುತ್ತೆ. ಬಲವಂತವಾಗಿ ಮಾಡಿದಂತಹ ಕೆಲಸಗಳಿಂದ ಯಾವ ಫಲವೂ ಇಲ್ಲ. ಕೇವಲ ದೇಹಶ್ರಮ, ಮಾನಸಿಕವಾದಂತಹ ಒತ್ತಡ ಅಷ್ಟೇ ಅನ್ನುವಂಥದ್ದು. ನೀವು ಕೂಡ ಬೇಡದೇ ಇರತಕ್ಕಂತಹ ಅಪವಾದಗಳಿಗೆ ಒಳಗಾಗ್ತೀರಿ. ನಿಮ್ಮದಲ್ಲದೇ ಇರತಕ್ಕಂತಹ ತಪ್ಪುಗಳು ನಿಮ್ಮ ಮೇಲೆ ಬರಬಹುದು. ಅಥವಾ ಕಾಲಗರ್ಭದಲ್ಲಿ ಮರೆಯಾದಂತಹ ಕೆಲವು ವಿಚಾರಗಳು ಮತ್ತೆ ಮರುಕಳಿಸಿ ಆ ತಪ್ಪನ್ನೇ ಮುಂದಿಟ್ಟುಕೊಂಡು, ಆ ತಪ್ಪನ್ನೇ ಪ್ರಧಾನವಾಗಿಟ್ಟುಕೊಂಡು ಮತ್ತೆ ನಿಮ್ಮನ್ನು ಅವಮಾನಿಸ್ತಕ್ಕಂತಹದ್ದು, ಕಾನೂನಿನ ಕಟ್ಟಲೆಗೆ ಸಿಕ್ಕಿಸ್ತಕ್ಕಂತಹ ಕೆಲಸ ಆಗಬಹುದು ಅಂತ ಅರ್ಥ. ನಿಮ್ಮ ಸ್ವಭಾವ ಶಾಂತವಾಗಿರಬೇಕು ಅನ್ನುವಂಥದ್ದು ಮುಖ್ಯವಾದಂತಹ ಅಂಶ. ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸಿರುವುದಿಲ್ಲ, ಆದರೆ ಕೆಲವು ಕೆಲಸಗಳು ತುಂಬ ಅನಿವಾರ್ಯ ಅಂತ ಹೇಳಿ ಅನಿಸುತ್ತೆ. ಮೂಳೆ ಅಥವಾ ನರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ತೊಂದರೆಗಳು ನಿಮಗೆ ಕಾಣಬಹುದು ಅನ್ನುವಂಥದ್ದು. ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಿ. ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡುವಾಗ ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ ಎಂಬುದಾಗಿ ಸದ್ಗುರು ದತ್ತಾತ್ರೇಯರನ್ನ ಕುರಿತು ಕಣ್ಣು ಮುಚ್ಚಿ ಧ್ಯಾನಾವಸ್ಥೆಯಲ್ಲಿ ಕುಳಿತುಕೊಂಡು ಪರಿಶುಭ್ರವಾದಂತಹ ಮನಸ್ಸಿನಿಂದ 12 ಬಾರಿ ಪಠನೆಯನ್ನು ಮಾಡಿ, ಆ ಜಗದ್ಗುರುಗಳ ಪುನಃ ಪುನಃ ಮಂತ್ರ ಪಠನದಿಂದ ನಿಮ್ಮ ಮನಸ್ಸು ಶುದ್ಧಿಯಾಗುವುದರ ಜೊತೆಗೆ ಗುರುಗಳ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಿ. ಅಂತಹ ಗುರು ದತ್ತಾತ್ರೇಯರು ನಿಮ್ಮನ್ನು ಸದಾಕಾಲ ರಕ್ಷಿಸ್ತಾರೆ ಅಂಬತಕ್ಕಂತಹ ಒಂದು ದೃಢವಾದ ನಂಬಿಕೆಯಲ್ಲಿ ಈ ಮಂತ್ರ ಜಪವನ್ನು ಮಾಡಿ ಗುರುಗಳ ಆಶೀರ್ವಾದ ಅನುಗ್ರಹ ನಿಮಗೆ ಸಿಕ್ಕಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ಶುಭವಾಗಿ. ಕುಂಭರಾಶಿ, ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಆ ಪ್ರಾಣಿಗಳ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗಬಹುದು. ಸ್ವಲ್ಪ ಮಟ್ಟಿಗೆ ಆರೈಕೆಯನ್ನು ಮಾಡಿ, ಜೊತೆಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಡಿಸುವ ಬಗ್ಗೆ ಗಮನ ಹರಿಸಿ. ನಿಮ್ಮ ಹೊಟ್ಟೆ ನೋವಿನ ಸಮಸ್ಯೆ ನಿಮಗೆ ತೊಂದರೆಯನ್ನು ಮಾಡಬಹುದು. ಅಪರಿಚಿತವಾದಂತಹ ವ್ಯಕ್ತಿಗಳ ಮೇಲೆ ಇಟ್ಟಂತಹ ನಂಬಿಕೆ ತೊಂದರೆಗೆ ಕಾರಣವಾಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಾಗಲಿ. ನಿಮ್ಮ ಜೀವನದ ಶೈಲಿಯನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿಕೊಳ್ಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ ನಿಮಗಿರುತ್ತೆ. ಹಾಗಾಗಿ ಅಲ್ಲಿ ಬದಲಾವಣೆಯನ್ನು ಕಂಡ್ರೆ, ಬದಲಾವಣೆ ಆದರೆ ಅದು ನಿಮಗೆ ಅನುಕೂಲವೇ ಹೊರತು ಇಲ್ಲದಿದ್ದರೆ ತೊಂದರೆ ಅಂತಕ್ಕಂಥದ್ದು. ಮಾತಿನಲ್ಲಿ ನಮ್ರತೆ ಇರಲಿ, ವಿಧೇಯತೆ ಇರಲಿ, ನಿಮ್ಮ ಮಾತು ಗೌರವವನ್ನು ಹೆಚ್ಚು ಮಾಡುತ್ತೆ ಅಥವಾ ಅವಮಾನವನ್ನೂ ಮಾಡುತ್ತೆ. ಎರಡೂ ಕೂಡ ನಿಮ್ಮ ಕೈಯಲ್ಲಿದೆ. ಯಾರ ಜೊತೆಯಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕು ಅಂತಕ್ಕಂತಹ ವಿವೇಚನೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು. ಬೇರೆಯವರು ಒಪ್ಪಿಕೊಳ್ತಕ್ಕಂತಹ ಕೆಲಸವನ್ನು ನೀವು ಮಾಡಬಾರ್ದು. ಹಾಗಾಗಿ ಅವರ ಕೆಲಸಕ್ಕೆ ಅವರನ್ನು ಬಿಟ್ಬಿಡಬೇಕು, ನಿಮ್ಮ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ತೋರಿಕೆಯ ಕೆಲಸವೂ ಕೂಡ ಆಗಬಾರ್ದು. ಯಾರೋ ನೀವು ಕೆಲಸ ಮಾಡಿದ್ದನ್ನು ಒಪ್ಕೊಂಡ್ಬಿಟ್ರು, ಹೊಗಳಬಿಟ್ರು ಅಂತಂದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ನೀವು ಮನಃಪೂರ್ವಕವಾಗಿ ಆ ಕೆಲಸವನ್ನು ಮಾಡಬೇಕು. ಬೇರೆಯವರು ನೋಡಲಿ, ಹೊಗಳಲಿ ಅಂತ ಹೇಳಿ ಮಾಡುವಂಥದ್ದಲ್ಲ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ ವಿದ್ಯಾರ್ಥಿಗಳು ತಮ್ಮ ವಿದ್ಯೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಈ ದಿವಸ ಅವಕಾಶ ಇದೆ. ಮನೆಯಲ್ಲಿ ಹೆಂಗಸರು ಮೋಸಕ್ಕೆ, ವಂಚನೆಗೆ ಒಳಗಾಗ್ತಕ್ಕಂತಹ ಸಂದರ್ಭಗಳಿದೆ. ಯಾವುದೋ ಒಂದು ಪದಾರ್ಥ ಬಹಳ ಸುಂದರವಾಗಿ ಕಾಣ್ತು ಅಂತ ಹೇಳಿ ಖರೀದಿ ಮಾಡೋದಕ್ಕೆ ಹೋಗಬಹುದು. ಅಲ್ಲಿ ಆ ಪದಾರ್ಥ ಮೋಸದಿಂದ ಕೂಡಿರ್ಬೋದು. ಗೊತ್ತಾಗದಲೇ ಪದಾರ್ಥವನ್ನು ತಂದ ಮೇಲೆ ಗೊತ್ತಾದರೆ ವಂಚನೆಗೆ ಒಳಗಾದ ಹಾಗೆ ವ್ಯವಹಾರ ಮಾಡುವಾಗ ಬಹಳ ಎಚ್ಚರಿಕೆ ಇರಬೇಕು ಅನ್ನುವಂತಹ ಮಾತು. ಅಪರಿಚಿತ ವ್ಯಕ್ತಿ ನಿಮಗೆ ಮೋಸ ಮಾಡೋದಕ್ಕೋಸ್ಕರವಾಗಿ ಕಾಯ್ತಾ ಇರ್ತಾನೆ ಅನ್ನುವಂತಹ ಎಚ್ಚರಿಕೆ ನಿಮಗೆ ಪ್ರತಿ ಕ್ಷಣದಲ್ಲೂ ಕೂಡ ಇರಬೇಕು. ದುಬಾರಿ ವಸ್ತುಗಳ ಖರೀದಿಗೆ ಅವಕಾಶ ಒದಗಿ ಬಂದಿದೆ ಅಂತಾದರೆ ತುಂಬ ತುಂಬ ಎಚ್ಚರಿಕೆಯನ್ನು ನೀವು ಗಮನಿಸಿಕೊಂಡು ಮಾಡಬೇಕಾದಂಥದ್ದು. ಕುಟುಂಬದ ವಾತಾವರಣ ಬಹಳ ಚೆನ್ನಾಗಿರುತ್ತೆ. ಆದರೆ ಈ ರೀತಿಯ ವ್ಯವಹಾರದಿಂದ ಇಡೀ ಕುಟುಂಬದಲ್ಲಿರ್ತಕ್ಕಂತಹ ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಹಾಳಾಗಿ ಹೋಗುತ್ತೆ. ಜೊತೆಗೆ ಗಲಾಟೆಗೆ ಅವಕಾಶವಾಗುತ್ತೆ. ಹೆಚ್ಚು ಅನುಭವಿಗಳ ಮಾರ್ಗದರ್ಶನದಿಂದ ಉತ್ತಮವಾದಂತಹ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶಗಳು ಸಿಕ್ಕುತ್ತೆ. ಅವರ ಒಡನಾಟ ನಿಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ಭಾವಿಸಿ ಮಹಾವಿಷ್ಣುವನ್ನು ಸ್ಮರಣೆ ಮಾಡಿ ಶುಭವಾಗಿ.